ಹೇಳಿದ್ರೆ ಅಕಸ್ಮಾತ್ ಆಗಿ ನಾವು ಊಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾನ್ ವೆಜ್ ಅಂದ್ರೆ ಮಾಂಸಾಹಾರ ಮಾಡಿದ್ರೆ ಆ ಧರ್ಮಸ್ಥಳಕ್ಕೆ ಅಪಚಾರ ಆಗುವಂತಹ ರೀತಿ ಆಗುತ್ತೆ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಶ್ರೇಷ್ಠವಾದಂತಹ ಮಾನಸಿಕತೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಹಾಗಾಗಿ ಆ ಧರ್ಮಸ್ಥಳಕ್ಕೆ ಇವತ್ತು ಅವಮಾನ ಮಾಡಬೇಕು, ಅಪಮಾನ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಬಂದಂತವರಿಗೆ ಇಡೀ ಹಿಂದೂ ಸಮಾಜದ ಶಕ್ತಿ ಇದೆ. ಆ ಹಿಂದೂ ಸಮಾಜದ ಶಕ್ತಿಯನ್ನ ಪ್ರಕಟೀಕರಣ ಮಾಡುವಂತಹ ಇವತ್ತು ವಿಷಯ ಬಂದಿದೆ ಅಂತ ಬಿಟ್ಟು ಅಂತ ಕೇಳಿದ್ರೆ ನಾವು ಸಹ ಇವತ್ತು ನಿಲ್ಬೇಕಾಗಿದೆ. ಗಂಭೀರವಾದಂತ ವಿಚಾರ ಆಗಿದೆ. ಆ ಗಂಭೀರದ ವಿಚಾರವನ್ನ ನಾವು ಇವತ್ತು ಯೋಚನೆಯನ್ನ ಮಾಡಬೇಕಾಗಿದೆ. ಬಂಧುಗಳೇ, ಇವತ್ತು SIT ಅಂತ ಬಿಟ್ಟು ಅಂತ ಹೇಳ್ತಕ್ಕಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥದ್ದನ್ನ ಮಾಡಿ ಇವತ್ತು ಧರ್ಮಸ್ಥಳದಲ್ಲಿ ಇರ್ತಕ್ಕಂತಹ ಎಲ್ಲ ಎಲ್ಲೆಲ್ಲಿ ಗೋರಿಗಳಿತ್ತು ಆ ಗೋರಿಗಳನ್ನ ಅಗದು ಅಲ್ಲಿ ಏನಿದೆ ಅಂತ ಬಿಟ್ಟು ಅಂತ ನೋಡ್ತೀವಿ ಅಂತ ಬಿಟ್ಟು ಅಂತ ಹೇಳಕ್ಕಂತ ಪ್ರಯತ್ನವನ್ನ ಮಾಡಿದ್ರು. ಅನಾಮಿಕ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತ ಹೇಳಿದ್ರು. ಅವ್ನು ಯಾರು ಅಂತ ಬಿಟ್ಟು ಅಂತ ಗೊತ್ತಿಲ್ಲ ಅಂತ ಬಿಟ್ಟು ಅಂತ ಕೇಳಿದ್ರು. ನಾನು ಸರ್ಕಾರಕ್ಕೆ ಒಂದು ಸವಾಲನ್ನ ಹಾಕಕ್ಕೆ ಇಚ್ಛೆ ಪಡ್ತೀನಿ. ಅಕಸ್ಮಾತ್ ಆಗಿ ಆ ಅನಾಮಿಕ ಆ ಮುಖವಾಡವನ್ನು ಧರಿಸಿರತಕ್ಕಂತ ವ್ಯಕ್ತಿ ಯಾರು ಅಂತ ಬಿಟ್ಟಂತೇಳಿ ಗೊತ್ತಿಲ್ಲ, ಅವನಿಗೆ ಮತ್ತೆ ಅವನ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಡಕ್ಕಾಗದಂತಹ ಸರ್ಕಾರ SIT ಯಾಕೆ ರಚನೆ ಮಾಡಬೇಕು? SIT ಬದಲು ಇವತ್ತು ಅಲ್ಲಿರ್ತಕ್ಕಂತಹ ಸ್ಥಳೀಯರಿಗೆ ಕೊಡಿ. ಅವರು ಹೇಳ್ತಾರೆ ಎಲ್ಲೆಲ್ಲಿ ಹೂಣಿದರೆ ಆ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂತಹ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಸದಸ್ಯರಿಗೆ ಕೊಡಿ, ಅವ್ರು ಹೇಳ್ತಾರೆ ಎಲ್ಲೆಲ್ಲಿ ಹೆಣಗಳನ್ನ ಹೂಣಿದೆ ಅಂತ ಬಿಟ್ಟು ಅಂತ ಹೇಳಿ ಅಧಿಕೃತವಾದ ದಾಖಲೆಯನ್ನು ಇಟ್ಕೊಂಡಿದ್ದಾರೆ ಅಂತ ಬಿಟ್ಟು ಅಂತ ಹೇಳಿದ್ರೆ ಸರ್ಕಾರಕ್ಕೆ ಇವತ್ತು ನಾಚಿಕೆ ಆಗ್ಬೇಕ್ರಿ. ಈ ರೀತಿಯಾದಂತಹ ಹಿಂದೂ ಸಮಾಜವನ್ನ ಒಡಿಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿರೋದ್ರಲ್ಲಿ ನಾವು ಇವತ್ತು ಸಾವಿರಾರು ಜನ ತಾಯಂದಿರು ಸಹ ನಾವಿಲ್ಲಿ ಸೇರಿದೀವಿ. ಯಾವ ಸಮೀರ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಒಬ್ಬ ಮುಸ್ಲಿಂ ಧೂರ್ತ ಹಿಂದೂ ಸಮಾಜದ ಅಸ್ಮಿತೆ, ಹಿಂದೂ ಸಮಾಜದ ಶ್ರದ್ಧೆಯನ್ನ, ಹಿಂದೂ ಸಮಾಜದ ಪವಿತ್ರತೆಯನ್ನ ಕಾಪಾಡುವಂತಹ ಆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ಭಕ್ತರ ಜೊತೆಗೆ ಇವತ್ತು ಆಟವನ್ನ ಆಡ್ತೇನೆ. ಅವನು ಯಾವ ರೀತಿಯಾಗಿ ಯೂಟ್ಯೂಬ್ ನಲ್ಲಿ ಯಾವ ರೀತಿಯಾಗಿ ಹಿಂದೂ ಸಮಾಜವನ್ನ ಒಂದೊಂದೇ ಒಂದೊಂದೇ ರೀತಿಯಲ್ಲಿ ಉಲ್ಟವನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಮೊದಲಿಗೆ ಹೇಳ್ದ, ನಾನು ಸೌಜನ್ಯನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಿಟ್ಟಂತೇಳಿ ಬಂದೀನಿ ಅಂತ ಬಿಟ್ಟು ಅಂತ ಹೇಳಿ, ಅದಾದ ನಂತರ ನಮ್ಮ ಪೂಜ್ಯರಾದಂತ ಕಾವಂದರ ವಿರುದ್ಧವಾಗಿ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ದ. ನಾವು ಇಲ್ಲಿರತಕ್ಕಂಥ ಯೋಚನೆಯನ್ನ ಮಾಡಬೇಕು. ಆ ಸಮೀರ್ ಅಂದ್ರೆ ಯಾರು ಅಂತ ಬಿಟ್ಟಂತ ಯೋಚನೆಯನ್ನ ಮಾಡಬೇಕು. ಅಜ್ಮೀರ್ ದರ್ಗಾದಲ್ಲಿ ಬಹಳ ಗಂಭೀರವಾದಂತ ವಿಚಾರ. ಆ ಅಜ್ಮೀರ್ ದರ್ಗಾದಲ್ಲಿ ಸಾವಿರಾರು ಜನ ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರವಾಯಿತು. ಆ ಹಿಂದೂ ಹೆಣ್ಣು ಮಕ್ಕಳನ್ನ ಸಾಮೂಹಿಕವಾಗಿ ಅತ್ಯಾಚಾರವನ್ನ ಮಾಡಿದ್ರು. ಆ ಸಾಮೂಹಿಕ ಅತ್ಯಾಚಾರವನ್ನ ಮಾಡಿದಂತಹ ಆ ಕೂಗು ಆ ಹೆಣ್ಣು ಮಕ್ಕಳ ಕೂಗು, ಆ ಹೆಣ್ಣು ಮಕ್ಕಳ ಆಕ್ರಂದನ, ಆ ಹೆಣ್ಣು ಮಕ್ಕಳ ಕಣ್ಣೀರು, ಅವೆಲ್ಲ ಆ ಎಲ್ಲವೂ ಇದ್ದಂತಹ ಜಾಗದಲ್ಲಿ ಸಮೀರ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಮುಸ್ಲಿಂ ಧೂರ್ತ ಕೇಕ್ ಅನ್ನ ಕಟ್ ಮಾಡಿ ತನ್ನ ಹುಟ್ಟುಹಬ್ಬವನ್ನ ಆಚರಣೆಯನ್ನ ಮಾಡ್ತಾನೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಈ ಯಾವ ಷಡ್ಯಂತ್ರ ಅಂತ ಬಿಟ್ಟು ನಾವು ನೋಡ್ಬೇಕಾಗಿದೆ. ಆ ಷಡ್ಯಂತ್ರಗಳಿಗೆ ನಾವು ಬಲಿಯಾಗಬಾರ್ದು. ಇವತ್ತು ದಿನಕ್ಕೆ ದಿನ ದಿನ ಒಂದೊಂದು ಒಂದೊಂದು ವಿಚಾರಗಳನ್ನ ಮುಂದೆ ಇಟ್ಕೊಂಡು ನಿರಂತರವಾದಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಧರ್ಮಸ್ಥಳದ ಏನು ಆ ಶ್ರದ್ಧೆಯನ್ನು ಹಾಳು ಮಾಡಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇವತ್ತು ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ಇವತ್ತಿಂದ ಪ್ರಾರಂಭ ಆಗಿದೆ. ಹಾಗಾಗಿ ಇಡೀ ಹಿಂದೂ ಸಮಾಜ ಮತ್ತೆ ಧರ್ಮಸ್ಥಳದ ಭಕ್ತರುಗಳು ನಾವು ಇವತ್ತು ಸಂಕಲ್ಪವನ್ನು ಮಾಡಬೇಕಾಗಿದೆ. ಯಾವುದೇ ರೀತಿಯಾದಂತ ಧರ್ಮಸ್ಥಳಕ್ಕೆ ಅಪಮಾನ ಅಲ್ಲ, ಅವಮಾನ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಶ್ರೇಷ್ಠವಾದಂತ ಸಂಕಲ್ಪವನ್ನು ಮಾಡಿದಾಗ ಮಾತ್ರ ಈ ಸಮಾಜ ಉಳಿಯೋದಕ್ಕೆ ಸಾಧ್ಯ. ಇವತ್ತು ನಾನು ನಮ್ಮ ಮನೆಯಲ್ಲಿ ಒಂದು ಫ್ರಿಡ್ಜ್ ಅನ್ನು ತಗೊಳ್ಬೇಕು ಅಂತ ಬಿಟ್ಟು ಅಂತ ಕಷ್ಟ ಇತ್ತು. ಅದೇ ಪೂಜ್ಯರಾದಂತಹ ವೀರೇಂದ್ರ ಹೆಗಡೆಯವರು ಮಾಡಿದಂತಹ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವತಿಯಿಂದ ನಾನು ನಮ್ಮ ಮನೆಗೆ ಒಂದು ಫ್ರಿಡ್ಜ್ ಅನ್ನ ತಗೊಳ್ಬೇಕಂತಾಯ್ತು. ಒಂದು ವಾಷಿಂಗ್ ಮಿಷಿನ್ ಬೇಕು ಅಂತ ಬಿಟ್ಟು ಆಗ್ತಿದ್ದಿಲ್ಲ. ಇವತ್ತು ವಾಷಿಂಗ್ ಮಿಷಿನ್ ತಗೊಳ್ಳೋದಕ್ಕೆ ಇವತ್ತು ಆ ಸಂಘ ಕೊಡುವಂತ ಸಾಲದಿಂದ ನಾವು ತಗೊಳ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಏನು ಗ್ರಾಮೀಣಾಭಿವೃದ್ಧಿ ಸಮಿತಿ ಏನಿದೆ, ಆ ಸಮಿತಿ ವತಿಯಿಂದ ಇವತ್ತು ಯಾವ್ದಾದ್ರು ಒಬ್ಬ ಸಣ್ಣ ಮನೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಒಂದು ಸಣ್ಣ ಮನೆಯನ್ನ ಕಟ್ಕೊಡುತ್ತೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಅದನ್ನ ಫಿನಿಶ್ ಮಾಡೋದಕ್ಕೆ ಇನ್ನಷ್ಟು ದುಡ್ಡು ಬೇಕು ಅಂತ ಬಿಟ್ಟು ಅಂತ ಹೇಳಿದಾಗ ನೀವು ಯಾವ್ದಾದ್ರು ಬ್ಯಾಂಕಿಗೆ ಹೋಗಿ ಕೇಳಿದ್ರೆ ಆ ಬ್ಯಾಂಕ್ನವರು ಡಾಕ್ಯುಮೆಂಟ್ಸ್ ತನ್ನಿ, 15 ದಿವಸ ಬಿಟ್ಟು ಬನ್ನಿ, ಒಂದ್ ತಿಂಗಳು ಬಿಟ್ಟು ಬನ್ನಿ ಅಂತ ಬಿಟ್ಟು ಅಂತ ಹೇಳ್ತಾರೆ. ಅದಾದ ನಂತರ ಕೊನೆಗೆ ಅಲ್ಲಿರ್ತಕ್ಕಂಥ SBI ಮತ್ತು ಕೆನರಾ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್ ನ ಮ್ಯಾನೇಜರ್ ಮಾತಾಡ್ತಾರೆ, ಅಲ್ಲ ರೀ ನೀವು ಸಾಲ ಕೊಡೋದಕ್ಕೆ ನಾವು ತಯಾರಿದೀವಿ, ಆದ್ರೆ ನೀವು ಅದ್ರ ವಾಪಸ್ ಹೇಗೆ ಕೊಡ್ತೀರಾ ಅಂತ ಬಿಟ್ಟು ಅಂತ ಕೇಳ್ತಾರೆ. ಅದಾದ ನಂತರ ರಿಜೆಕ್ಟ್ ಅಂತ ಬಿಟ್ಟು ಅಂತ ಬರೆದು ಕೊಡ್ತಾರೆ. ಅಲ್ಲಿಗೆ 2-2.5 ತಿಂಗಳಾಯ್ತು. ನಮ್ಮ ಬಡವರ ಪರಿಸ್ಥಿತಿ ಯಾವ ತರ ಅಂತ ಬಿಟ್ಟು ಅಂತ ಹೇಳಿ ನೀವು ಅರ್ಥವನ್ನ ಮಾಡ್ಕೊಳ್ಬೇಕು. ಆದ್ರೆ ಈ ಎಲ್ಲಾ ಪರಿಸ್ಥಿತಿಯನ್ನ ಮಾ ಪೂಜನೀಯ ವೀರೇಂದ್ರ ಹೆಗಡೆಯವರು ಅರ್ಥವನ್ನ ಮಾಡ್ಕೊಂಡು ಯಾವುದೇ ರೀತಿಯಾದಂತಹ ಆ ದಾಖಲೆಗಳಿಲ್ಲದೆ ನೀನ್ ಹೇಗ್ ಬರೆಸ್ತೀಯ ಅಂತ ಬಿಟ್ಟು ಅಂತ ಕೇಳದೆ 3ರಿಂದ 5 ಲಕ್ಷ ರೂಪಾಯಿ ಸಾಲವನ್ನ ಕೊಡ್ತಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ ನಮ್ಮಂತ ಬಡವರ ಮನೆ ಕಟ್ಟಕ್ಕಾಗುತ್ತೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಅದಕ್ಕಿಂತ ಇನ್ನೇನ್ ಬೇಕ್ರಿ ಇವತ್ತು? ಯಾಕೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಈ ಕಾರಣ ಯಾಕೆ ಇವತ್ತು ಈ ರೀತಿಯಾಗಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಬಿಟ್ಟು ಅಂತ ಕೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಸೆಡ್ಡು ಹೊಡೆದು ನಿಂತಿರ್ತಕ್ಕಂಥ ಒಂದೇ ಒಂದು ಸಂಸ್ಥೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಅದು ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರು ಮಾಡಿರ್ತಕ್ಕಂತಹ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಮಿತಿ ಅಂತ ಬಿಟ್ಟು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಆ ರೀತಿಯಾದಂತಹ ಶ್ರೇಷ್ಠವಾದಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತರ ವಿರುದ್ಧವಾಗಿ ಇವತ್ತು ಷಡ್ಯಂತ್ರವನ್ನು ಮಾಡ್ತಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಯಾವ ತರ ಅಂತ ಬಿಟ್ಟು ನಾವು ಯೋಚನೆಯನ್ನ ಮಾಡ್ಬೇಕು.
ಒಂದೊಂದು ಕಡೆ ಸತ್ತಂತ ಸಂದರ್ಭದಲ್ಲಿ ಮನೆಗಳಲ್ಲಿ ನಮ್ಮ ಸಕಲೇಶಪುರ ಸುತ್ತಮುತ್ತ ಇರ್ತಕ್ಕಂತಹ ಮಳೆ ಹೆಚ್ಚು ಬರುವಂತ ಜಾಗದಲ್ಲಿ ಯಾರೋ ನಮ್ಮೊಬ್ರು ಹಿರಿಯರು ಅಕಸ್ಮಾತ್ ಕಾಯಿಲೆ ಬಿದ್ದಿದ್ದಾರೆ ಅಂತ ಬಿಟ್ಟು ಅಂತ ಹೇಳಿದ ತಕ್ಷಣನೇ ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ, ಏನ್ ಮಾಡ್ಬೇಕು ಅಂತ ಯೋಚನೆಗಿಂತಹ ದೊಡ್ಡ ಯೋಚನೆ ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ ಅಕಸ್ಮಾತ್ ಅವ್ರು ತೀರೋದ್ರೆ ಎಲ್ಲಿ ಅವರನ್ನ ಹೂಳೋದು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಯೋಚನೆ. ಇವತ್ತು ನೀವು ಒಂದೇ ಒಂದು ಲೆಟರ್ ಅನ್ನ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಕಳಿಸಿದ್ರೆ ಸಾಕು, ಅಲ್ಲಿಂದ ಸಂಪೂರ್ಣವಾದಂತ ಒಂದು ಟೀಮ್ ಬರುತ್ತೆ. ನೀವೊಂದು ಇಂಥ ಜಾಗದಲ್ಲಿ ಸ್ಮಶಾನ ಇದೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಸಂಪೂರ್ಣವಾದಂತಹ 10-15 ಲಕ್ಷ ರೂಪಾಯಿಯ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಇನ್ನೇನ್ ಬೇಕ್ರಿ ಇವತ್ತು? ಅದಕ್ಕಿಂತ ಪುಣ್ಯ ಇನ್ನೇನ್ ಬೇಕ್ರಿ? ಆದ್ರೆ ಇವತ್ತು ಇರತಕ್ಕಂಥ ರಾಜ್ಯ ಸರ್ಕಾರಗಳು ಸ್ಮಶಾನದ ಜಾಗವನ್ನೇ ನುಂಗಿ ನೀರು ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ಇಂತಹ ಧರ್ಮಸ್ಥಳದಂತ ಶ್ರೇಷ್ಠವಾದಂತ ಸಂಸ್ಥೆ ಈ ರೀತಿಯಾಗಿ ನಮ್ಗೆ ಅವಕಾಶವನ್ನು ಕೊಡುತ್ತೆ ಅಂತ ಬಿಟ್ಟು ಅಂತ ಕೇಳಿದ್ರೆ ನಾವು ಅದಕ್ಕೆ ಹೇಗೆ ಋಣಿಯಾಗಿರ್ಬೇಕು ಅಂತ ಬಿಟ್ಟು ಯೋಚನೆಯನ್ನು ಮಾಡ್ಬೇಕಲ್ವಾ? ಆ ಯೋಚನೆಗಳ ಇವತ್ತು ಆಗ್ಬೇಕಾಗಿದೆ. ಇವತ್ತು ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿ ಕರಾವಳಿ ಪ್ರದೇಶ ಅಂತ ಬಿಟ್ಟಂತ ಕೇಳಿದ್ರೆ ಹಿಂದುತ್ವದ ಭದ್ರಕೋಟೆ ಅಂತ ಬಿಟ್ಟಂತ ಕೇಳಿದ್ರು, ಹಿಂದುತ್ವದ ಭದ್ರಕೋಟೆ ಅಂತ ಬಿಟ್ಟು ಅಂತ ಹೇಳಿ ಯಾವ ಸೌಜನ್ಯನ ಆ ಕೊಲೆ ಕೇಸನ್ನ ನಿರಂತರವಾಗಿ ಸುಳ್ಳು ಸುಳ್ಳು ವರದಿಗಳನ್ನ ಕೊಡ್ತಾ ಬಂದ್ರು. ಈಗಾಗ್ಲೇ ನಾರಾಯಣ ಅವರು ಮಾತಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ವ್ಯಕ್ತಿಗಳ ಬಗ್ಗೆ ಹೇಳಿದರೆ, ಆದ್ರೆ ನಾವು ನೋಡ್ಬೇಕಾಗಿರೋದು ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ ಆರನೇ ಏನು ಇವತ್ತು ಉತ್ಖನನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಅನಾಮಿಕ 13 ಕಡೆ ಏನು ಜಾಗವನ್ನ ಗುರುತು ಮಾಡಿದಾನೆ, ಅದರಲ್ಲಿ ಆರನೇ ಜಾಗದಲ್ಲಿ ಮಾತ್ರ ಸಿಕ್ಕಿದ್ದು. ಆರನೇ ಜಾಗದಲ್ಲಿ ಸಿಕ್ಕಿರ್ತಕ್ಕಂತಹ ಜಾಗದಲ್ಲೂ ಸಹ 40 ವರ್ಷಗಳ ಹಿಂದೆ ಅವನು ಸತ್ತೋಗಿದ್ದಾನೆ, ಅವನಲ್ಲಿ ಹೂಳಿದೀವಿ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಅಧಿಕೃತವಾದಂತ ದಾಖಲೆ ಗ್ರಾಮ ಪಂಚಾಯಿತಿಯಲ್ಲಿ ಇದೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಇದಕ್ಕಿಂತ ಇನ್ನೇನ್ ದಾಖಲೆ ಬೇಕು ಅಂತ ಬಿಟ್ಟು ಅಂತ ಹೇಳಕ್ ಇಚ್ಛೆ ಪಡ್ತೀನಿ. SIT ಇರ್ತಕ್ಕಂತಹ ಪ್ರಣಬ್ ಮೊಹಂತಿ ಮತ್ತು ಅನುಚೇತನ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ನಾಚಿಕೇಡಿನ ಒಬ್ಬ IPS ಅಧಿಕಾರಿಗಳು ಇವತ್ತು ಹಿಂದೂ ಸಮಾಜವನ್ನು ದಿಕ್ತಪ್ಪಿಸುವಂತದ್ದು ಮಾಡ್ತೀರಾ? ಯಾರ್ರೀ ಅವನು? ಆ ಅನಾಮಿಕ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತ ಮುಖವಾಡ ಹಾಕೊಂಡಿರ್ತಕ್ಕಂಥವನು ದಿನ ಬೆಳಿಗ್ಗೆ ಬರ್ತಾನೆ, ರೈನ್ ಕೋಟ್ ಕೊಟ್ಟಿದ್ದೀರಾ ಅವನಿಗೆ, ಮುಖವಾಡವನ್ನ ಹಾಕಿದಿರಾ, ಅವನ ಹಿಂದೆ ನೀವು ನಾಯಿಗಳ ತರ ಹೋಗ್ತೀರಾ ಅಂತ ಬಿಟ್ಟು ಅಂತ ಕೇಳಿದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು. ಅದ್ರ ಬದಲು ಅವನ ಬ್ರೈನ್ ಮ್ಯಾಪಿಂಗ್ ಮಾಡಿ ಅವನು ಯಾರು ಏನು ಅಂತ ಬಿಟ್ಟು ಅಂತೇಳಿ ಗೊತ್ತಾಗುತ್ತೆ. ಆಗ ನಿಜವಾದ ಸತ್ಯ ಏನು ಅಂತ ಬಿಟ್ಟು ಅಂತೇಳಿ ಹೊರಗಡೆ ಬರುತ್ತೆ. ಅದನ್ನ ಬಿಟ್ಬಿಟ್ಟು ಒಬ್ರು IPS ಅಧಿಕಾರಿಗಳು ನೀವು ಅವನಿಲ್ಲಿದೆ 13A ತೋರಿಸ್ತೀನಿ, 13B ತೋರಿಸ್ತೀನಿ ಅಂತ ಬಿಟ್ಟು ಅಂತ ಕೇಳಿದ್ರೆ ನೀವು ಅವನ ಹಿಂದೆ ಹೋಗ್ತೀರಾ ಅಂತ ಬಿಟ್ಟು ಅಂತ ಕೇಳಿದ್ರೆ ಅದಲ್ಲ ರೀ. ನಿಮಗೆ IPS ಅಂತ ಬಿಟ್ಟು ಅಂತ ಕೇಳಿದ್ರೆ ಒಂದು ಅಧಿಕಾರ ಇದೆ, ಅದಕ್ಕೊಂದು ಘನತೆ ಇದೆ, ಆ ಘನತೆಯನ್ನು ಉಳಿಸಿ ಅಂತ ಬಿಟ್ಟು ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನಾಳೆ ಹಾಸನ ಜಿಲ್ಲೆಯಲ್ಲೂ ಸಹ ಒಬ್ಬ ಅನಾಮಿಕ ಬಂದು ಇಲ್ಲಿ ಮಸೀದಿಯಲ್ಲಿ ಒಂದು ಹೆಣವನ್ನ ಹೂಡಿದಿರಿ, ಇನ್ನೊಂದು ಚರ್ಚ್ನಲ್ಲಿ ಒಂದು ಹೆಣವನ್ನ ಹೂಡಿದಿರಿ, ಜೈನ ಮಸೀದಿಯಲ್ಲಿ ಹೆಣವನ್ನ ಹೂಣಿದಿರಿ ಅಂತ ಬಿಟ್ಟು ಅಂತ ಕೇಳಿದ್ರೆ ರಾಜ್ಯ ಸರ್ಕಾರ ಅಕಸ್ಮಾತ್ ಆಗಿ ಅದನ್ನ SIT ತನಿಖೆಗೆ ಕೊಟ್ಟು ಏನಾದ್ರೂ ತನಿಖೆ ಮಾಡಿಸುತ್ತಾ ಅಲ್ಲಿ ಉತ್ಖನನ ಮಾಡಿಸುತ್ತಾ ಅಂತ ಬಿಟ್ಟು ಅಂತೇಳಿ ನಾನು ಇಷ್ಟು ಜನಗಳ ಎದುರುಗಡೆ ಇವತ್ತು ಪ್ರಶ್ನೆಯನ್ನು ರಾಜ್ಯ ಸರ್ಕಾರಕ್ಕೆ ಹಾಕಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಇವತ್ತು ಈ ಹಿಂದೆನೂ ಸಹ ನಾನು ಮೊನ್ನೆಯೂ ಸಹ ಚಿಕ್ಕಮಗಳೂರಲ್ಲಿ ಒಂದು ಆಗ್ರಹವನ್ನ ಮಾಡಿದ್ದೀನಿ. ಇವತ್ತು 40-50 ವರ್ಷಗಳ ಹಿಂದೆ ಆ ಹೆಣಗಳನ್ನ ಹೂತಿದ್ದೀನಿ, ಇಲ್ಲಿ ಅಸ್ಥಿ ಪಂಜರಗಳಿದೆ, ಇಲ್ಲಿ ಹೆಣ್ಣು ಮಕ್ಕಳ ಬ್ಯಾಗ್ ಅನ್ನ ಇಟ್ಟಿರ್ತಕ್ಕಂಥ ದೇಹಗಳಿದೆ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವಿಚಾರ ಬಂತು. ಹಾಗಾಗಿ ಇದು ಕೇವಲ 30ರಿಂದ 40 ವರ್ಷ ಮಾತ್ರ. ಬನ್ನಿ ಸ್ವಾಮಿ, ಇವತ್ತು ಸಿದ್ದರಾಮಯ್ಯನವರು ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, 100-150 ವರ್ಷಗಳ ಹಿಂದೆ ದತ್ತಪೀಠದಲ್ಲಿ ಆ ಗೋರಿಗಳಿದೆ, ಆ ಗೋರಿಗಳಲ್ಲಿ ಕೆಳಗಡೆ ಯಾರು ಮಲಗಿದರೆ ಆ ಯಾರ ಹೆಣ ಅಲ್ಲಿಗೆ ಹೇಗ್ ಬಂತು, ಯಾವ ಗ್ರಾಮ ಪಂಚಾಯತಿಯಲ್ಲಿ FIR ಆಗಿದೆ, ಆ ಯಾರ್ಯಾರಲ್ಲಿ ಹೂಣಿದರೆ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಇವತ್ತು GPR ತಂತ್ರಜ್ಞಾನದಲ್ಲಿ ಅದನ್ನ ತೆಗಿಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವಿಚಾರವನ್ನ ಇವತ್ತು ಸಹ ಈ ಪ್ರತಿಭಟನೆ ಮೂಲಕ ನಾನು ಆಗ್ರಹವನ್ನ ಮಾಡ್ತೀನಿ. ಆ ಆಗ್ರಹದ ನಿರಂತರವಾದಂತ ಪ್ರಕ್ರಿಯೆ ನಡೆಯುತ್ತೆ. ಅಕಸ್ಮಾತ್ ಆಗಿ ನಾವು ಇದ್ರ ಬಗ್ಗೆ ಹೋರಾಟವನ್ನು ಮಾಡಬೇಕು ಅಂತ ಬಿಟ್ಟು ಅಂತ ಕೇಳಿದ್ರು ಸಹ ಉಗ್ರವಾದ ಹೋರಾಟವನ್ನ ಮಾಡಕ್ಕೆ ಇಚ್ಛೆ ಪಡ್ತೀವಿ ಅಂತ ಬಿಟ್ಟು ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ಕೆ ಬರ್ತೀನಿ. ಆತ್ಮೀಯರೇ, ನಾವು ಇವತ್ತು ಸೇರಿರ್ತಕ್ಕಂಥ ವಿಚಾರ, ಯಾವ ಸಮಾಜ ಇವತ್ತು ದಿಕ್ಕು ತಪ್ಪಿಸುವಂತ ವ್ಯವಸ್ಥೆ ಒಳಗಡೆ ಹೋಗ್ತಾ ಇದೆ, ನಾವು ಯಾವ ರೀತಿಯಾದಂತಹ ಜಾಗೃತವನ್ನಾಗಬೇಕು, ಜಾಗೃತವಾದಂತ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು, ಜಾಗೃತವಾದಂತ ಹಿಂದೂ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳಿ ನಮ್ಮ ಹಿಂದೂ ಸಮಾಜದ ಶಕ್ತಿ, ಹಿಂದೂ ಸಮಾಜದ ಶಕ್ತಿ ಏನು, ಹಿಂದೂ ಸಂಘಟನೆಗಳ ಶಕ್ತಿ ಏನು, ಹಿಂದೂ ಸಮಾಜ ಜಾಗೃತಿ ಆದ್ರೆ ಹೇಗೆ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವಿಚಾರವನ್ನ ನಾವು ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಇದರ ಜೊತೆಗೆ ಧರ್ಮಸ್ಥಳಕ್ಕೆ 24ನೇ ತಾರೀಕಿಗೆ 10-10 ಜನನ ಕರ್ಕೊಂಡು ಬರ್ತೀವಿ. ಯಾವ ಶಕ್ತಿ ತಡೆಯುತ್ತೆ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಸವಾಲನ್ನ ಇವತ್ತು ಹಾಕ್ಬೇಕಾಗಿದೆ. 5ರಿಂದ 10 ಲಕ್ಷ ಜನ ಧರ್ಮಸ್ಥಳಕ್ಕೆ ಸೇರ್ತೀವಿ. ಅವತ್ತು ಬರ್ಲಿ SIT team, ಅವತ್ತು ಬರ್ಲಿ ಆ ಅನಾಮಿಕ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಯಾರಿದ್ದಾರೆ ಅವನು ಬರ್ಲಿ, ಅವನ ಮುಖವಾಡವನ್ನು ತೆಗೆದು ಅವತ್ತು 5 ಲಕ್ಷ ಜನದ ಮುಂದೆ ಅವನು ತನ್ನ ಮುಖವನ್ನು ತೋರಿಸಿ ಅವನು ಯಾರು ಅಂತ ಯಾರು ಅಂತ ಪ್ರಯತ್ನವನ್ನು ಮಾಡಬೇಕು. ಅಲ್ಲಿಯವರೆಗೆ ನಿರಂತರವಾದಂತಹ ಹೋರಾಟ ಆಗುತ್ತೆ ಅಂತ ಬಿಟ್ಟು ಅಂತ ಹೇಳಿ ಈಗಾಗಲೇ ನಮ್ಮ ಹೋರಾಟ ತಡವಾಗಿದೆ. ಹಾಗಾಗಿ ಇವತ್ತು ಶತ್ರುಗಳು ಈ ರೀತಿಯಾದಂತಹ ಪ್ರಯತ್ನವನ್ನು ಮಾಡ್ತಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ ನಾವು ಇಡೀ ಸಮಾಜವನ್ನ ಅತಿ ಹೆಚ್ಚು ಜಾಗೃತ ಮಾಡಬೇಕಾಗಿದೆ. ಹಾಗಾಗಿ ಹಾಸನದಲ್ಲಿರ್ತಕ್ಕಂಥ ಈ ಎಲ್ಲ ಜನತೆಗೆ ನಾನು ಮತ್ತೊಮ್ಮೆ ನಿಮಗೆ ಕೈ ಮುಗ್ದು ಕಳಕಳಿಯಿಂದ ಮನವಿ ಮಾಡುವಂತದ್ದೇನು ಅಂತ ಬಿಟ್ಟು ಅಂತ ಕೇಳಿದ್ರೆ, ನಾವು 24ನೇ ತಾರೀಕಿಗೆ ಮತ್ತೊಮ್ಮೆ ಶಕ್ತಿ ಪ್ರದರ್ಶನ ಮಾಡಬೇಕಾಗಿದೆ. ಈ ಶಕ್ತಿ ಪ್ರದರ್ಶನ ಯಾವ ತರ ಇರಬೇಕು ಅಂತ ಹೇಳ್ಬಿಟ್ಟು ಅಂತ ಕೇಳಿದ್ರೆ, ಶತ್ರುಗಳ ಎದೆ ನಡುಗಬೇಕಾಗಿದೆ. ಆ ರೀತಿಯಾದಂತಹ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮತ್ತು ವೀರೇಂದ್ರ ಹೆಗಡೆ ಅವರಿಗೆ ನಾವು ಯಾವತ್ತಿದ್ರು ಗೌರವ, ಆ ಗೌರವಕ್ಕೆ ಚ್ಯುತಿ ಬಂದ್ರೆ ನಾವು ಎಂತ ತ್ಯಾಗಕ್ಕೂ ಸಿದ್ಧ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಸಂಕಲ್ಪವನ್ನು ಮಾಡೋಣ ಅಂತ ಬಿಟ್ಟು ಅಂತ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಶ್ರೀ.